ಸಿಂಹ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯ ಸಮಯ ಬಂದಿದೆ. ಮೇ 18, 2025ರಿಂದ ಛಾಯಾಗ್ರಹಗಳಾದ ರಾಹು ಮತ್ತು ಕೇತು ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳಲ್ಲಿ ಸಂಚರಿಸಲಿದ್ದಾರೆ. ಕೇತು ನೇರವಾಗಿ ನಿಮ್ಮ ರಾಶಿಗೆ ಪ್ರವೇಶಿಸುತ್ತಿದ್ದರೆ, ರಾಹು ನಿಮ್ಮ ಸಪ್ತಮ ಭಾವಕ್ಕೆ ಕಾಲಿಡುತ್ತಿದ್ದಾನೆ. ಇದು ನಿಮ್ಮ ವ್ಯಕ್ತಿತ್ವ, ಆರೋಗ್ಯ, ಸಂಬಂಧಗಳು ಮತ್ತು ಪಾಲುದಾರಿಕೆಯ ಮೇಲೆ ಅನಿರೀಕ್ಷಿತ ಪರಿಣಾಮಗಳನ್ನು ಬೀರಲಿದೆ. ಮುಂದಿನ 18 ತಿಂಗಳುಗಳು ನಿಮಗೆ ಸುವರ್ಣಾವಕಾಶಗಳನ್ನು ತರುತ್ತವೆಯೇ ಅಥವಾ ನಿಮ್ಮನ್ನು ಗೊಂದಲದ ಸುಳಿಗೆ ಸಿಲುಕಿಸುತ್ತವೆಯೇ? ಈ ಸಂಚಾರ ನಿಮ್ಮ ಜೀವನವನ್ನು ಅಲುಗಾಡಿಸುವ ಒಂದು ದೊಡ್ಡ ಸವಾಲನ್ನು ನೀವು ಎದುರಿಸಬೇಕಾಗಬಹುದು. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡುತ್ತಾ ಜೈ ಲಕ್ಷ್ಮೀ ನರಸಿಂಹ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತುಗಳನ್ನು ಛಾಯಾಗ್ರಹಗಳೆಂದು ಕರೆಯಲಾಗುತ್ತದೆ. ಇವು ಭೌತಿಕ ಕಾಯಗಳಲ್ಲದಿದ್ದರೂ ನಮ್ಮ ಜೀವನದ ಮೇಲೆ ಅಗಾಧವಾದ ಪ್ರಭಾವ ಬೀರುವ ಶಕ್ತಿಶಾಲಿ ಬಿಂದುಗಳು. ರಾಹು ನಮ್ಮ ಲೌಕಿಕ ಆಸೆಗಳು, ಮಹತ್ವಾಕಾಂಕ್ಷೆಗಳು, ಭ್ರಮೆಗಳು ಮತ್ತು ಭವಿಷ್ಯದ ಕರ್ಮವನ್ನು ಪ್ರತಿನಿಧಿಸಿದರೆ, ಕೇತು ಆಧ್ಯಾತ್ಮಿಕತೆ, ವೈರಾಗ್ಯ, ಮೋಕ್ಷ, ಭೂತಕಾಲದ ಕರ್ಮ ಮತ್ತು ಹಠಾತ್ ಘಟನೆಗಳನ್ನು ಸೂಚಿಸುತ್ತಾನೆ. ಇವರಿಬ್ಬರು ಯಾವಾಗಲೂ ಪರಸ್ಪರ ಅಂತರದಲ್ಲಿ ಅಪ್ರದಕ್ಷಿಣಾ ಮಾರ್ಗದಲ್ಲಿ ಸಂಚರಿಸುತ್ತಾರೆ. ಇವರ ಸಂಚಾರವು ಪ್ರತಿ ರಾಶಿಯವರ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ತರುತ್ತದೆ. ಈ ಬಾರಿ ಸುಮಾರು 18 ವರ್ಷಗಳ ನಂತರ ಕೇತುವು ನಿಮ್ಮದೇ ಆದ ಸಿಂಹ ರಾಶಿಗೆ ಬರುತ್ತಿದ್ದಾನೆ ಮತ್ತು ರಾಹು ನಿಮ್ಮ ಸಪ್ತಮ ಸ್ಥಾನವಾದ ಕುಂಭ ರಾಶಿಗೆ ಪ್ರವೇಶಿಸುತ್ತಿದ್ದಾನೆ. ಈ ಸಂಚಾರವು ಸುಮಾರು 18 ತಿಂಗಳುಗಳ ಕಾಲ, ಅಂದರೆ ನವೆಂಬರ್ 2026ರವರೆಗೆ ಇರುತ್ತದೆ. ಸಿಂಹ ರಾಶಿಯವರಿಗೆ ಈ ಸಂಚಾರವು ವಿಶೇಷವಾದ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಕೇತು ಗ್ರಹವು ನಿಮ್ಮ ಲಗ್ನ ರಾಶಿಯಾದ ಸಿಂಹ ರಾಶಿಗೆ ಪ್ರವೇಶಿಸುತ್ತಾನೆ, ಅಂದರೆ ನಿಮ್ಮ ಒಂದನೇ ಮನೆಗೆ. ಅದೇ ಸಮಯದಲ್ಲಿ ರಾಹು ಗ್ರಹವು ನಿಮ್ಮ ಸಪ್ತಮ ಭಾವವಾದ ಕುಂಭ ರಾಶಿಯಲ್ಲಿ ಸಂಚರಿಸಲಿದ್ದಾನೆ. ಈ ಸ್ಥಾನಗಳು ನಿಮ್ಮ ವ್ಯಕ್ತಿತ್ವ, ಆರೋಗ್ಯ, ಸಂಬಂಧಗಳು, ಪಾಲುದಾರಿಕೆ ಮತ್ತು ಸಾಮಾಜಿಕ ಜೀವನದ ಮೇಲೆ ನೇರವಾದ ಪ್ರಭಾವ ಬೀರಲಿವೆ. ಆತ್ಮೀಯ ಸಿಂಹ ರಾಶಿಯವರೇ, ಕೇತು ನಿಮ್ಮದೇ ರಾಶಿಗೆ, ಅಂದರೆ ನಿಮ್ಮ ಲಗ್ನ ಸ್ಥಾನಕ್ಕೆ ಬರುತ್ತಿರುವುದು ಒಂದು ದೊಡ್ಡ ಬದಲಾವಣೆಯ ಸಂಕೇತ. ಕೇತು ಮೋಕ್ಷಕಾರಕ, ಜ್ಞಾನಕಾರಕ. ನಿಮ್ಮ ರಾಶಿಯಲ್ಲಿ ಕೇತುವಿನ ಸಂಚಾರವು ನಿಮ್ಮಲ್ಲಿ ಆಧ್ಯಾತ್ಮಿಕ ಚಿಂತನೆಗಳನ್ನು ಹೆಚ್ಚಿಸುತ್ತದೆ. ನೀವು ಯಾರು, ನಿಮ್ಮ ಜೀವನದ ಉದ್ದೇಶವೇನು ಎಂಬಂತಹ ಗಹನವಾದ ಪ್ರಶ್ನೆಗಳು ನಿಮ್ಮನ್ನು ಕಾಡಬಹುದು. ಆತ್ಮಾವಲೋಕನಕ್ಕೆ ಇದು ಅತ್ಯುತ್ತಮ ಸಮಯ. ಧ್ಯಾನ, ಯೋಗ, ಆಧ್ಯಾತ್ಮಿಕ ಗ್ರಂಥಗಳ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಲೌಕಿಕ ವಿಷಯಗಳ ಬಗ್ಗೆ ಸ್ವಲ್ಪ ಮಟ್ಟಿನ ನಿರ್ಲಿಪ್ತತೆ ಅಥವಾ ವೈರಾಗ್ಯ ಭಾವನೆ ಮೂಡಬಹುದು. ಇದು ಕೆಟ್ಟದ್ದಲ್ಲ, ಬದಲಾಗಿ ವಸ್ತುಗಳ ಮೇಲಿನ ವ್ಯಾಮೋಹ ಕಡಿಮೆಯಾಗಿ ಶಾಶ್ವತವಾದ ಸತ್ಯದ ಕಡೆಗೆ ಮನಸ್ಸು ಹೊರಳಲು ಸಹಾಯ ಮಾಡುತ್ತದೆ. ನಿಮ್ಮಲ್ಲಿ ಅಡಗಿರುವ ಗುಪ್ತ ಪ್ರತಿಭೆಗಳು ಹೊರಹೊಮ್ಮಲು ಕೇತು ಸಹಾಯ ಮಾಡಬಹುದು. ವಿಶೇಷವಾಗಿ ಸಂಶೋಧನೆ, ರಹಸ್ಯವಿದ್ಯೆಗಳು ಅಥವಾ ಸೂಕ್ಷ್ಮ ವಿಷಯಗಳ ಬಗ್ಗೆ ಅರಿಯುವ ಕುತೂಹಲ ಹೆಚ್ಚಾಗಬಹುದು. ನಿಮ್ಮ ಅಂತಃಪ್ರಜ್ಞೆ ಈ ಸಮಯದಲ್ಲಿ ಬಹಳ ಚುರುಕಾಗುತ್ತದೆ. ಭವಿಷ್ಯದ ಘಟನೆಗಳ ಬಗ್ಗೆ ಮುನ್ಸೂಚನೆಗಳು ಲಭಿಸಬಹುದು. ನಿಮ್ಮ ಮನಸ್ಸು ಹೇಳುವುದನ್ನು ಕೇಳುವುದು ಉತ್ತಮ. ಗತಕಾಲದ ನೋವುಗಳು, ಅನಗತ್ಯ ಬಂಧನಗಳಿಂದ ಮುಕ್ತರಾಗಲು ಕೇತು ಸಹಾಯ ಮಾಡುತ್ತಾನೆ. ಯಾವುದನ್ನು ನೀವು ಬಿಟ್ಟುಬಿಡಬೇಕೋ ಅದನ್ನು ಕೇತು ನಿಮ್ಮಿಂದ ದೂರ ಮಾಡುತ್ತಾನೆ. ಅದು ವ್ಯಕ್ತಿಗಳಾಗಿರಬಹುದು ಅಥವಾ ವಸ್ತುಗಳಾಗಿರಬಹುದು. ಕೇತು ಸಂಚಾರದ ಸಮಯದಲ್ಲಿ ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ ಅಂಶಗಳು ಹೀಗಿದೆ. ಆರಂಭದಲ್ಲಿ ಕೇತುವಿನ ಪ್ರಭಾವದಿಂದಾಗಿ ಕೆಲವೊಮ್ಮೆ ದಿಕ್ಕು ತೋಚದಂತಾಗಬಹುದು. ಏನು ಮಾಡುತ್ತಿದ್ದೇನೆ, ಎಲ್ಲಿಗೆ ಹೋಗುತ್ತಿದ್ದೇನೆ ಎಂಬ ಗೊಂದಲ ಉಂಟಾಗಬಹುದು. ಆದರೆ ಇದು ತಾತ್ಕಾಲಿಕ. ಲಗ್ನದಲ್ಲಿ ಕೇತು ಸಂಚಾರವಿರುವಾಗ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು.
ಸಣ್ಣಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ನಿಯಮಿತವಾದ ತಪಾಸಣೆ, ಯೋಗ, ಪ್ರಾಣಾಯಾಮಗಳನ್ನು ರೂಢಿಸಿಕೊಳ್ಳಿ. ಕೆಲವೊಮ್ಮೆ ನೀವು ನಿಮ್ಮ ಬಗ್ಗೆಯೇ ನಿರ್ಲಕ್ಷ್ಯ ತೋರಬಹುದು ಅಥವಾ ನಿಮ್ಮ ಅಗತ್ಯಗಳನ್ನು ಕಡೆಗಣಿಸಬಹುದು. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಪ್ರಾಮುಖ್ಯತೆ ನೀಡಿ. ಈಗ ನಿಮ್ಮ ಸಪ್ತಮ ಸ್ಥಾನವಾದ ಕುಂಭರಾಶಿಯಲ್ಲಿ ರಾಹುವಿನ ಸಂಚಾರದ ಬಗ್ಗೆ ಮಾತನಾಡೋಣ. ಸಪ್ತಮ ಸ್ಥಾನವು ವಿವಾಹ, ಪಾಲುದಾರಿಕೆ, ವ್ಯಾಪಾರ, ಸಾಮಾಜಿಕ ಸಂಬಂಧಗಳು ಮತ್ತು ವಿದೇಶಿ ಸಂಪರ್ಕಗಳನ್ನು ಸೂಚಿಸುತ್ತದೆ. ವಿವಾಹಿತರಾಗಿದ್ದರೆ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಹೊಸತನ ಬರಬಹುದು. ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಹೆಚ್ಚಿಸುವ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುವ ಸಾಧ್ಯತೆಗಳಿವೆ, ಆದರೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ವ್ಯಾಪಾರಸ್ಥರಿಗೆ ಇದು ಅತ್ಯಂತ ಮಹತ್ವದ ಸಮಯ. ಹೊಸ ಪಾಲುದಾರಿಕೆಗಳು, ವ್ಯವಹಾರ ವಿಸ್ತರಣೆ, ಅಂತಾರಾಷ್ಟ್ರೀಯ ಮಟ್ಟದ ಒಪ್ಪಂದಗಳು ಏರ್ಪಡುವ ಸಾಧ್ಯತೆಗಳು ದಟ್ಟವಾಗಿವೆ. ರಾಹು ತಂತ್ರಜ್ಞಾನ, ವಿದೇಶಿ ಸಂಪರ್ಕಗಳಿಗೆ ಕಾರಕನಾಗಿರುವುದರಿಂದ ಈ ಕ್ಷೇತ್ರಗಳಲ್ಲಿ ಉತ್ತಮ ಪ್ರಗತಿ ಕಾಣಬಹುದು. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಾಗಬಹುದು. ಹೊಸ ಸ್ನೇಹಿತರು, ಪ್ರಭಾವಿ ವ್ಯಕ್ತಿಗಳ ಪರಿಚಯವಾಗುವ ಸಾಧ್ಯತೆ ಇದೆ. ನಿಮ್ಮ ಸಾಮಾಜಿಕ ಜಾಲ ವಿಸ್ತಾರಗೊಳ್ಳುತ್ತದೆ. ವಿದೇಶಕ್ಕೆ ಹೋಗುವ ಅಥವಾ ವಿದೇಶಿ ಕಂಪನಿಗಳೊಂದಿಗೆ ಕೆಲಸ ಮಾಡುವ ಅವಕಾಶಗಳು ಒದಗಿ ಬರಬಹುದು. ರಾಹು ಅನಿರೀಕ್ಷಿತ ಪ್ರಯಾಣಗಳನ್ನು ಸಹ ಸೂಚಿಸುತ್ತಾನೆ. ರಾಜಕೀಯ ಅಥವಾ ಸಾರ್ವಜನಿಕ ಜೀವನದಲ್ಲಿರುವವರಿಗೆ ತಮ್ಮ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳಲು ಇದು ಉತ್ತಮ ಸಮಯ. ರಾಹು ಸಂಚಾರದಲ್ಲಿ ಗಮನಿಸಬೇಕಾದ ಅಂಶಗಳು: ಯಾವುದೇ ಪಾಲುದಾರಿಕೆ ವ್ಯವಹಾರದಲ್ಲಿ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ಇಲ್ಲದಿದ್ದರೆ ಭಿನ್ನಾಭಿಪ್ರಾಯಗಳು ಅಥವಾ ಮೋಸ ಹೋಗುವ ಸಾಧ್ಯತೆಗಳಿರುತ್ತವೆ. ನಿಮ್ಮ ಜೀವನ ಸಂಗಾತಿಯ ಆರೋಗ್ಯದ ಕಡೆಗೂ ಗಮನ ಹರಿಸಬೇಕಾಗಬಹುದು. ರಾಹು ಕೆಲವೊಮ್ಮೆ ಭ್ರಮೆಗಳನ್ನು ಸೃಷ್ಟಿಸಬಹುದು. ಸಂಬಂಧಗಳಲ್ಲಿ ಅಥವಾ ವ್ಯವಹಾರಗಳಲ್ಲಿ ತಪ್ಪು ತಿಳುವಳಿಕೆ ಉಂಟಾಗದಂತೆ ಎಚ್ಚರವಹಿಸಿ. ಎಲ್ಲವನ್ನೂ ಸ್ಪಷ್ಟವಾಗಿ ಮಾತನಾಡಿ ಬಗೆಹರಿಸಿಕೊಳ್ಳಿ. ಈ ರಾಹು ಕೇತುಗಳ ಸಂಚಾರವು ಸಿಂಹ ರಾಶಿಯವರಿಗೆ ಒಂದು ರೀತಿಯ ಆಂತರಿಕ ಮತ್ತು ಬಾಹ್ಯ ಬದಲಾವಣೆಯ ಕಾಲವಾಗಿದೆ. ಕೇತು ನಿಮ್ಮೊಳಗೆ ಬದಲಾವಣೆ ತಂದರೆ, ರಾಹು ನಿಮ್ಮ ಬಾಹ್ಯ ಜಗತ್ತಿನಲ್ಲಿ, ವಿಶೇಷವಾಗಿ ಸಂಬಂಧಗಳು ಮತ್ತು ಪಾಲುದಾರಿಕೆಗಳಲ್ಲಿ ಬದಲಾವಣೆ ತರುತ್ತಾನೆ. ಇಷ್ಟೆಲ್ಲ ಧನಾತ್ಮಕ ಅಂಶಗಳಿದ್ದರೂ ಈ ಸಂಚಾರದಲ್ಲಿ ಸಿಂಹ ರಾಶಿಯವರು ಎದುರಿಸಬೇಕಾದ ಒಂದು ಅತ್ಯಂತ ದೊಡ್ಡ ನಕಾರಾತ್ಮಕ ವಿಷಯವೆಂದರೆ, ಕೇತು ಗ್ರಹವು ನಿಮ್ಮ ಲಗ್ನ ರಾಶಿಯಲ್ಲಿ, ಅಂದರೆ ನಿಮ್ಮ ವ್ಯಕ್ತಿತ್ವ, ಆತ್ಮವಿಶ್ವಾಸ ಮತ್ತು ಅಸ್ತಿತ್ವವನ್ನೇ ಪ್ರತಿನಿಧಿಸುವ ಮನೆಯಲ್ಲಿ ಸಂಚರಿಸುವುದರಿಂದ ನೀವು ತೀವ್ರವಾದ ಅಸ್ತಿತ್ವದ ಬಿಕ್ಕಟ್ಟು ಅಥವಾ ಗುರುತಿನ ಗೊಂದಲವನ್ನು ಅನುಭವಿಸುವ ಸಾಧ್ಯತೆ ಇದೆ. ಸಿಂಹ ರಾಶಿಯವರು ಸಾಮಾನ್ಯವಾಗಿ ಆತ್ಮವಿಶ್ವಾಸಿಗಳು, ನಾಯಕತ್ವ ಗುಣವುಳ್ಳವರು ಮತ್ತು ಸಮಾಜದಲ್ಲಿ ತಮ್ಮದೇ ಆದ ಸ್ಥಾನಮಾನವನ್ನು ಬಯಸುವವರು. ಆದರೆ ಕೇತುವಿನ ಪ್ರಭಾವವು ಇದಕ್ಕೆ ತದ್ವಿರುದ್ಧವಾಗಿ ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ಳುವಂತೆ ಮಾಡಬಹುದು. ನಾನು ಯಾರು, ನನ್ನ ಜೀವನದ ಉದ್ದೇಶವೇನು, ನಾನು ಮಾಡುತ್ತಿರುವುದು ಸರಿಯೇ ಎಂಬಂತಹ ಆಳವಾದ ಗೊಂದಲಕಾರಿ ಪ್ರಶ್ನೆಗಳು ನಿಮ್ಮನ್ನು ನಿರಂತರವಾಗಿ ಕಾಡಬಹುದು. ಇದು ಕೆಲವೊಮ್ಮೆ ತೀವ್ರವಾದ ನಿರಾಸಕ್ತಿ, ಒಂಟಿತನ, ಎಲ್ಲರಿಂದ ದೂರ ಸರಿಯುವ ಮನೋಭಾವ ಮತ್ತು ತೀವ್ರವಾದ ಮಾನಸಿಕ ಒತ್ತಡಕ್ಕೆ ಕಾರಣವಾಗಬಹುದು. ನಿಮ್ಮ ಸಾಮರ್ಥ್ಯಗಳ ಬಗ್ಗೆಯೇ ಅನುಮಾನಗಳು ಮೂಡಿ ಆತ್ಮವಿಶ್ವಾಸ ಕುಗ್ಗಬಹುದು. ಈ ಸಮಯದಲ್ಲಿ ನೀವು ಅತ್ಯಂತ ದುರ್ಬಲರಾಗಿದ್ದೀರಿ ಎಂದು ನಿಮಗೆ ಅನಿಸಬಹುದು ಮತ್ತು ಸಣ್ಣಪುಟ್ಟ ಟೀಕೆಗಳು ಸಹ ನಿಮ್ಮನ್ನು ತೀವ್ರವಾಗಿ ಘಾಸಿಗೊಳಿಸಬಹುದು. ಇದು ನಿಮ್ಮ ದೈನಂದಿನ ಚಟುವಟಿಕೆಗಳ ಮೇಲೆ, ಕೆಲಸದ ಮೇಲೆ ಮತ್ತು ಸಂಬಂಧಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಈ ಭಾವನೆಯು ಕೆಲವೊಮ್ಮೆ ಎಷ್ಟು ತೀವ್ರವಾಗಬಹುದೆಂದರೆ ಜೀವನವೇ ವ್ಯರ್ಥ ಎಂಬಂತಹ ನಿರಾಶಾವಾದಿ ಆಲೋಚನೆಗಳು ಸಹ ಬರಬಹುದು.
ಇದು ಈ ಸಂಚಾರದ ಅತ್ಯಂತ ಸವಾಲಿನ ಅಂಶವಾಗಿದೆ. ಈ ರಾಹು ಕೇತು ಸಂಚಾರದ ಸಮಯದಲ್ಲಿ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಲು ಮತ್ತು ಋಣಾತ್ಮಕ ಪ್ರಭಾವಗಳನ್ನು ಕಡಿಮೆ ಮಾಡಲು ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಮತ್ತು ಸರಳ ಪರಿಹಾರಗಳನ್ನು ಪಾಲಿಸಬೇಕು. ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಆತುರ ಬೇಡ. ವಿಶೇಷವಾಗಿ ಪಾಲುದಾರಿಕೆ ಮತ್ತು ವೈವಾಹಿಕ ವಿಷಯಗಳಲ್ಲಿ ತಾಳ್ಮೆಯಿಂದ ವರ್ತಿಸಿ. ಎಲ್ಲ ವ್ಯವಹಾರಿಕ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳಿ. ಹೇಳಿದ ಅಸ್ತಿತ್ವದ ಬಿಕ್ಕಟ್ಟಿನಂತಹ ಭಾವನೆಗಳು ಬಂದಾಗ ಸಕಾರಾತ್ಮಕ ಜನರೊಂದಿಗೆ ಸಮಯ ಕಳೆಯಿರಿ. ನಿಮ್ಮ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳಿ ಅಥವಾ ಮನೋಶಾಸ್ತ್ರಜ್ಞರ ಸಲಹೆ ಪಡೆಯಲು ಹಿಂಜರಿಯಬೇಡಿ. ಪ್ರತಿದಿನ ಗಣೇಶನ ಆರಾಧನೆ ಮಾಡಿ. ಓಂ ಗಂ ಗಣಪತೇ ನಮಃ ಮಂತ್ರವನ್ನು ಪಠಿಸಿ. ಅಶ್ವತ್ಥ ಮರಕ್ಕೆ ನೀರನ್ನು ಅರ್ಪಿಸಿ ಪ್ರದಕ್ಷಿಣೆ ಮಾಡಿ. ಮಂಗಳವಾರದಂದು ಕೇತುವಿನ ಶಾಂತಿ ಪೂಜೆ ಮಾಡಿಸಬಹುದು. ಸರ್ಪದೋಷ ನಿವಾರಣಾ ಪೂಜೆಗಳನ್ನು ಮಾಡಿಸಬಹುದು. ಆತ್ಮೀಯ ಸಿಂಹ ರಾಶಿಯವರೇ, 2025ರ ರಾಹು ಕೇತು ಸಂಚಾರವು ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಲಿದೆ. ಕೇತು ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಉನ್ನತೀಕರಿಸಿ ನಿಮ್ಮ ವ್ಯಕ್ತಿತ್ವವನ್ನು ಪರಿಷ್ಕರಿಸಿದರೆ, ರಾಹುವು ನಿಮ್ಮ ಸಾಮಾಜಿಕ ಮತ್ತು ವ್ಯಾವಹಾರಿಕ ಜೀವನದಲ್ಲಿ ಹೊಸ ಅವಕಾಶಗಳನ್ನು ತೆರೆದಿಡುತ್ತಾನೆ. ಎದುರಾಗಬಹುದಾದ ಸವಾಲುಗಳನ್ನು, ವಿಶೇಷವಾಗಿ ಅಸ್ತಿತ್ವದ ಬಿಕ್ಕಟ್ಟನ್ನು ಧೈರ್ಯದಿಂದ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಎದುರಿಸಿ. ಈ ಸಂಚಾರವು ನಿಮ್ಮನ್ನು ಹೆಚ್ಚು ಪ್ರಬುದ್ಧರನ್ನಾಗಿ, ಬಲಿಷ್ಠರನ್ನಾಗಿ ಮತ್ತು ಜ್ಞಾನಿಗಳನ್ನಾಗಿ ಮಾಡುವುದರಲ್ಲಿ ಸಂದೇಹವಿಲ್ಲ. ಈ ಸಮಯವನ್ನು ಆತ್ಮಶೋಧನೆಗೆ, ಹೊಸ ಕಲಿಕೆಗೆ ಮತ್ತು ಜೀವನದ ಮೌಲ್ಯಗಳನ್ನು ಪುನರ್ಮೌಲ್ಯಮಾಪನ ಮಾಡಲು ಬಳಸಿಕೊಳ್ಳಿ. ನೆನಪಿಡಿ, ಇದು ಗ್ರಹಗಳ ಸಂಚಾರದ ಆಧಾರದ ಮೇಲೆ ನೀಡಿದ ಸಾಮಾನ್ಯ ಭವಿಷ್ಯವಾಣಿ. ನಿಮ್ಮ ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿ ಗ್ರಹಗಳ ಸ್ಥಾನ ಮತ್ತು ದಶಾಭುಕ್ತಿಗಳ ಆಧಾರದ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರಬಹುದು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.